ವಿದ್ಯಾಗಿರಿ ಬಡಾವಣೆಯಲ್ಲಿ ಕುಡಿಯುವ ನೀರಿನ ತೊಂದರೆ, ವಾರದ ಗಡುವು, ಉಗ್ರ ಹೋರಾಟದ ಎಚ್ಚರಿಕೆ. ಬಾಗಲಕೋಟೆ ನಗರದ ವಿದ್ಯಾಗಿರಿ ಬಡಾವಣೆಯಲ್ಲಿ ಸುಮಾರು 3 ತಿಂಗಳಿಂದ ಹೊಳೆ ನೀರು ಬರದ ಕಾರಣ ಬೇಸಿಗೆಯಲ್ಲಿ ಬೋರ್ವೆಲ್ನೆಲ್ಲ ನೀರು ಕಡಿಮೆಯಾಗಿದ್ದರಿಂದ ಕುಡಿಯುವ ನೀರಿನ ತೊಂದರೆಯಾಗಿದ್ದು, ವಿದ್ಯಾಗಿರಿ ಬಡಾವಣೆಗೆ ಸರಿಯಾಗಿ ನೀರು ಸರಬರಾಜು ಮಾಡಬೇಕು ಎಂದು ಮಂಗಳವಾರ ನಗರಸಭೆಗೆ ಆಗಮಿಸಿದ್ದ ವಿದ್ಯಾಗಿರಿ ಬಡಾವಣೆಯ ಸಾರ್ವಜನಿಕರು ಹಾಗೂ ನಗರಸಭೆ ಸದಸ್ಯರು ಮತ್ತು ನಗರಸಭೆ ಅಧ್ಯಕ್ಷರು ಸೇರಿದಂತೆ ನಗರಸಭೆ ಪೌರಾಯುಕ್ತರನ್ನ ಭೇಟಿ ಮಾಡಿ ನೀರು ಬಿಡುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಿದರು. ಸರಿಯಾಗಿ ನೀರು ಸರಬರಾಜು ಮಾಡದಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪೌರಾಯುಕ್ತ ವಾಸನ್, ಅಲ್ಲಿರುವ ತಾಂತ್ರಿಕ ವಿಷಯವನ್ನು ಸರಿಪಡಿಸಿ ಶನಿವಾರದವರೆಗೆ ನೀರಿನ ಸೌಕರ್ಯ ಒದಗಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಸವಿತಾ ಲಂಕೆನವರು, ವೀರಣ್ಣ ಸಿರಗಣ್ಣವರು, ಯಲ್ಲಪ್ಪ ನಾರಾಯಣಿ, ಹನುಮಂತೆಗ್ಗಿ ಚೋಡಾಪುರ್, ಕಿರಣ್ ಸಿಂಗ್ಲಿ, ಉಮೇಶ್ ಹಂಚನಾಳ್, ಶ್ರೀಧರ್ ನಾಗರಭಟ್ಟ, ವೀರೇಶ್ ಹಡಪದ್, ನಿಂಗಪ್ಪ ಕೂಡ್ಲೆಪ್ಪನವ್ರು, ಆನಂದ್ ಗಜನೂರ್, ದ್ಯಾಮಣ್ಣ ಜಲಗೇರಿ, ಡಾಕ್ಟರ್ GG Kulkarni, Vijay Vali, SV Hosagoudra, Suresh Hiremath ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಹಿಂಗಾಗಿ ಒಟ್ಟ ಟೋಟಲ್ ಕುಡಿಯಾಕ ನೀರು ಇಲ್ದಂಗೆ ಆಗೈತೆ.
ಏನಪ್ಪ ಸಮಸ್ಯೆ ನೀರಿನ?
ಅದೇ ಸರ್, ಇದು ಬಿಟ್ಟಿದ್ದಾರೆ ಒಂದು ತಿಂಗಳು ಅಂತ 2 ತಿಂಗಳು ಮಾಡಿದ್ರೆ ಸರ್. ಮತ್ತೆ ಈಗ ಮೊನ್ನೆ ಬಸ್ ಸ್ಟಾಪ್ ಸರ್ ಪೈಪ್ ನೀವು ಹೋಗಿರಿ ಸರ್ ಬಂದಾರೆ, ಮೆಂಬರ್ ಬಂದಾರೆ. ಈಗ ನಿನ್ನೆ ಹೋಗಿ ಬಂದಾರ ಸರ್. ಇವತ್ತು ಬೆಳಿಗ್ಗೆ ಹೋಗಿ ಬಂದು ಫೈನಲ್ ಆಗೈತಿ, ಕಾಂಕ್ರೀಟ್ ಹಾಕಾಕತ್ತಾರೆ. ನಾಳೆ ಒಂದು ದಿವ್ಸ ಕ್ಯೂರಿಂಗ್ ಮಾಡಿ ಬಿಡ್ತಾರೆ ಸರ್. ಮೊನ್ನೆ ಗಡ್ಬಡ್ ಮಾಡಿದ್ದಕ್ಕೆ ಕ್ಯೂರಿಂಗ್ ಆಗೋದು ಬಿಟ್ಬಿಟ್ಟು ಮತ್ತೆ ಬಸ್ ಸ್ಟಾಪ್.
ಈಗ ನೀರಿಗೆ ಒಂದ್ 2 ದಿವಸ ಅವಕಾಶ ಕೊಡಿ. ಅದು ಕಾಂಕ್ರೀಟ್
ಸ್ಟೇಟ್ ಲೈನ್ ಹಾಕೋಕತ್ತಾರೆ ಈಗ. ಎಲ್ ಟೈಪ್ ಇತ್ತಲ್ಲ.
ಅದು ಹಿಂಗೆ ಹೋಗಿ
ನಾಳೆ ಒಂದು ದಿವ್ಸ ಕ್ಯೂರಿಂಗ್ ಮಾಡ್ತಾರೆ.
ದೊಡ್ಡ ಸಮಸ್ಯೆ ಆಗೈತಿ. ಅದಕ್ಕೆ ವಾರ ವಾರ ವಾರ
ಸುಳ್ಳು ಅಂತಲ್ಲ, ಅಲ್ಲಿ
2 ತಿಂಗಳ
ದಯಮಾಡಿ ಅದು ಸ್ವಲ್ಪ ನೀವೇ ಮುಂದಾಳತ್ವ ತಗೊಂಡ್ ಸರ್.
ಜ್ಯೋತಿ ಕಾಲನಿಗಂತೂ
ಜ್ಯೋತಿ ಕಾಲನಿ 4 ತಿಂಗಳ
ಸರ್, ತಗೊಂಡ್ ಸ್ವಲ್ಪ ಅದು ಎಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಐತಿ, ಅದೊಂದ್ ಸ್ವಲ್ಪ ನೀವು ವ್ಯವಸ್ಥೆ ಮಾಡಿ.
ಈಗ ಕುದುರೆಕನ್ನೂರು ಲೇಔಟ್ಗೆ ಬೋರ್ವೆಲ್ ಒಂದು ಯಾವ್ದು ಕನೆಕ್ಷನ್ ಇಲ್ಲ.
ನಾನು ಹೇಳಿದ್ದು ಒಬ್ಬೊಬ್ಬರೇ ಮಾತಾಡ್ರ ಅಂತ ಹೇಳಿದ್ದು.
ಅಲ್ಲ, ಒಬ್ರು ಮಾತಾಡೋಣ.
ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ.
2
ಮಾತಾಡಬಾರ್ದು ಅಂತ ನಾನು ಹೇಳಿಲ್ಲ.
ಅಲ್ಲ, ಮತ್ತೆ ಅವ್ರು ಹೇಳುವಾಗ ಏನು ನೀವು ಹೇಳೇ
ಏ ನೋಡ್ರಿ, ಅವ್ರು ಹೇಳಕ್ ಬಿಡ್ರಿ, ಇಲ್ಲ ನೀವ್ ಹೇಳ್ರಿ.
ಅವ್ರು ಹೇಳ್ತಾರೆ.
ಮತ್ತ್ ಬಿಡಿ, ಸುಮ್ನೆ ನಿಂದ್ರಿ. ಒಬ್ರು ಹೇಳಿದ್ರೆ ನಮಗೆ ಗೊತ್ತಾಗುತ್ತೆ ಏನ್ ಸಮಸ್ಯೆ ಅನ್ನೋದು ಗೊತ್ತಾಗುತ್ತೆ. ಇದೇ ರೀತಿ ಬರ್ತಾ ಐತೆ. ಯಾರು ವಾಲ್ಮ್ಯಾನ್ ಯಾರು ಅಲ್ಲಿ?
ಅಲ್ಲಿ ನಾವೇ ಮಾತಾಡೋಣ ಸರ್, ಅಲ್ಲಿ ಮನೆ ಕ್ಲಿಯರ್ ಮಾಡಿವಿ ಸರ್, ಅವ್ರಿಗೂ ಗೊತ್ತೇ ಸರ್.
ಆಯ್ತು ಬಿಡಿ, ಇದು ಚೆಕ್ ಮಾಡ್ತೀನಿ ನಾನು, ನಿಮ್ಗೆ ಆನ್ಸರ್ ಮಾಡ್ತೀನಿ ಮಧ್ಯಾಹ್ನ. ನಾಳೆ ಬರ್ತೀನಿ ರೀ.
ನೀರ್ ಬಿಡೋಂತ ಬರೋದಿಲ್ಲ.
ಫೋನ್ ಮಾಡಿ ಸರ್ ಅವಾಗ. ಸರ್, ಫೋನ್ ಮಾಡಿ ಎಲ್ಲಿ
ನಾವು ಶುಕ್ರವಾರ ಮಧ್ಯಾಹ್ನ ಹಂಗೆಲ್ಲ ನೀರು ಕೊಡ್ತೀವಿ.
ಶನಿವಾರ ಚಾಲೂ ಮಾಡಿ.
ಬರ್ರಿ ಕಾಶಿ ಬರ್ರಿ.
ನಿಮ್ಮ ಕಾಲಿ ನಮ್ಗೆ ಎಲ್ಲಿ ಬಿಟ್ಟಿತ್ತು?